ನ್ ಅಂತ ಹೇಳಿ ಹಾಕ್ತಿದಿರಲ್ಲ ನಾನು ತಪ್ಪು ದೊಡ್ಡ ಇಲ್ಲ ನಾನು ಅರೆಸ್ಟ್ ಆಗೋಕ್ಕಿಂತ ಮುಂಚೆ ನಾನ್ ದರ್ಶನ್ ಸರ್ ನ್ಯೂಸ್ ಮಾಡಿ ಮಂತ್ ಗ್ಯಾಪ್ ಇತ್ತು ದರ್ಶನ್ ಅವ್ರ ಬಗ್ಗೆ ಮಾತಾಡಿದಕ್ಕೆ ನಾವ್ ಮಾತಾಡಿದ್ರು ಮಾತುಗಳ ಬಗ್ಗೆ ನಮ್ಗೆ ತಪ್ಪಪ್ಪ ನಾವ್ ಮಾತಾಡಿದ್ದು ಅಂತ ನನಗೂ ಆಗಿದೆ ಮೂರೊತ್ತು ಅದನ್ನೇ ಹಾಕೊಂಡಿದ್ದಾರೆ ನಮ್ದು ಒಂದ್ ಮೂರ್ ದಿನ ಹಾಕೊಂಡು ಹೋಗ್ಬಿಟ್ಟಿಲ್ ಕೂದಲ್ ಕೂದ್ರು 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 ಅದಾದ್ಮೇಲೆ ಅಪೇಟ್ ಸಿಲೋಗ್ ಬಿಟ್ರು ನಾಡಲು

ಎಸ್ ಎಸ್ ಇಷ್ಟ ಇಷ್ಟು ಅಂತ ಹೇಳಿದ್ನಲ್ಲ ನಾನು ಬೆಳೆದ್ ಬಂದ ರೀತಿ ಹೇಗೆ ನಾನು ಇದು ಮಾಡಿದ್ದು ಹೇಗೆ ನಾನು ನಾನು ಎಷ್ಟು ಸ್ಟ್ರಗಲ್ ಮಾಡಿ ಬಂದಿದ್ದೀನಿ ಅಂತ ಹೇಳಿ ನಿಜವಾಗ್ಲೂ ಒಂದು ರಿಯಲೈಸೇಷನ್ ಅಂತ ಆಗತ್ತೆ ಅಲ್ವಾ ಸೊ ಒಂದು ಪರಿವರ್ತನೆ ನಾವು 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 ಮಾತಾಡಿದ್ದು ಮಾತುಗಳ ಬಗ್ಗೆ ನಮ್ಗೆ ತಪ್ಪಪ್ಪ ನಾವು ಮಾತಾಡಿದ್ದು ಅಂತ ನನಗೂ ರಿಲೈಜೇಷನ್ ಆಗಿದೆ ಅಂಡ್ ಸೊ ಫಸ್ಟು ನಾನು ನಿಮ್ಗೊಂದು ಕ್ಲಾರಿಟಿ ಕೊಡ್ತೀನಿ ಯಾವಾಗ ನಾನು ಎಷ್ಟು ನ್ಯೂಸ್ ಮಾಡಿದೀನಿ ದರ್ಶನ್ ಸರ್ ಬಗ್ಗೆ ನಾನು ಎಷ್ಟು ನ್ಯೂಸ್ ಮಾಡಿದೀನಿ ಎಷ್ಟು ನ್ಯೂಸ್ ಮಾಡಿರ್ಬೋದು ಯಾವ ಯಾವ್ಯಾವ ನ್ಯೂಸ್ ಮಾಡಿದೀನಿ ಎಷ್ಟು ನ್ಯೂಸ್ ಮಾಡಿದೀನಿ ಅಂತ ಹೇಳಿ ಮೂರ ಹೊತ್ತು ಚಾನೆಲ್ ನಲ್ಲಿ ದರ್ಶನ್ ಸರ್ ಬಗ್ಗೆ ಕುತ್ಕೊಂಡು ಹಂಗೆ ಹಿಂಗೆ ಅಂತ ಹೇಳಿ ಬಡ್ಕೊಂತಾನೇ ಇದಾರೆ ಆಯ್ತಾ ನಾನ್ ಹಂಗ್ ಬಡ್ಕೊಂಡಿದ್ದೀನ ನಾನು ಹಂಗ್ ಮಾತಾಡಿದಿನ ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಗೊತ್ತು ನ್ಯೂಸ್ ಬಂದಾಗ ಅದನ್ನ ಯಾವ ರೀತಿಯಾಗಿ ಎಲ್ಲಾ ಮೀಡಿಯಾದವರು ತಗೊಂಡ್ರು ಯಾರು ಏನ್ ಪಾಸಿಟಿವ್ ಆಗಿ ತಗೊಳ್ಲಿಲ್ಲ ಎಲ್ರು ನೆಗೆಟಿವ್ ಆಗೇ ತಗೊಂಡಿದ್ದು ಅಂಡ್ ನಾನ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದೆ ಒಬ್ರು ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೆ ಅಂದಾಗ ಅವ್ರು ಯಾವ ರೀತಿಯಾಗಿ ನ್ಯೂಸ್ ಅನ್ನ ತಗೋತಾರೆ ಅವ್ರು ಯಾವ ರೀತಿಯಾಗಿ ನ್ಯೂಸ್ ಅನ್ನ ಅಕ್ಸೆಪ್ಟ್ ಮಾಡ್ತಾರೆ ನಾವು ಹಂಗೆ ಕೊಡ್ಬೇಕು ಸರ್ ನಾನು ಪಾಸಿಟಿವ್ ಆಗಿ ಕೊಡ್ತೀನಿ ಸರ್ ನನಗೆ ನಾನು ದರ್ಶನ್ ಸರ್ ಅಂದ್ರೆ ಇಷ್ಟ ಸರ್ ನಾನು ಅವ್ರ ಮೂವೀಸ್ಗಳನ್ನ ನೋಡ್ತೀನಿ ಸರ್ ಸೊ ಹಾಗಾಗಿ ನಾನು ಇದನ್ನ ಅವ್ರ ಪರವಾಗಿ ಹೇಳ್ತಿ ಸರ್ ನ್ಯೂಸ್ ನಗೊಂತರ ನೀವೆಲ್ಲ ಕಂಪ್ನಿ ಕೆಲಸ ಅವರು ದುಡ್ಡು ಕೊಡ್ತಿರ್ತಾರೆ ಮಾಡಪ್ಪ ಕೆಲಸ ನೀನು ಅಂತ ಹೇಳಿದಾಗ ಅವ್ರ ಹೀಗೆ ಮಾಡ್ತೀನಿ ಅಂತಂದಾಗ ಅವರು ಅಕ್ಸೆಪ್ಟ್ ಮಾಡ್ತಾರ ತಗೋತಾರ ಇಲ್ಲ ಅಲ್ವಾ ಅವ್ರು ಹೇಳ್ದಂಗೆ ಮಾಡ್ಬೇಕಲ್ವಾ ನೀವು ಅವ್ರು ಇವಾಗ ನೆಗೆಟಿವ್ ಆಗಿ ತಗೋತಿದ್ರು ನಾನು ನೆಗೆಟಿವ್ ಆಗಿ ಹೇಳಿದ್ರು ಮಾತಾಡೋದಕ್ಕೆ ನಾನು ಮಾತಾಡ್ತೆ ಆ ಮಾತಾಡೋದ್ಮೇಲೆ ಒಂದೇ ಒಂದು ಲೈವ್ ನಾನ್ ಬಂದಿದ್ದು ಒಂದೇ ಲೈವ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದ್ಸತಿ ನ್ಯೂಸ್ ಮಾಡಿದ್ದು ನಾನ್ ತುಂಬಾ ಸಲ ನ್ಯೂಸ್ ಮಾಡೇ ಇಲ್ಲ ನಾನ್ ಮಾಡಿದ್ ಒಂದೇ ಒಂದ್ ನ್ಯೂಸ್ ಬೇಕಾದ್ರೆ ಎಲ್ ಬೇಕಾದ್ರೂ ಹೋಗಿ ಹುಡುಕೊಳ್ಳಿ ಆಯ್ತಾ ಅದಾದ್ಮೇಲೆ ಪವಿತ್ರ ಗೌಡವ್ರ ಬಗ್ಗೆ ಒಂದ್ ನ್ಯೂಸ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದು ನ್ಯೂಸ್ ನಾನ್ ಮಾಡಿದ್ದು ಆಯ್ತಾ ಒಂದೇ ಒಂದು ನ್ಯೂಸ್ ವೈರಲ್ ಆಯ್ತು ಅವತ್ತು ಆ ನ್ಯೂಸ್ ಆದ್ಮೇಲೆ ಆ ನ್ಯೂಸ್ ಆದ್ಮೇಲೆ ಎಲ್ಲಾರು ನಾನು ಮಾತಾಡ್ರೆ ನೋಡಿದಿರಾ ನಾನು ಅರೆಸ್ಟ್ ಆಗೋಕ್ಕಿಂತ ಮುಂಚೆ ಒಂದ್ ಮಂತ್ ಒಂದ್ ಮಂತ್ ಗ್ಯಾಪ್ ಇತ್ತು ನಾನು ದರ್ಶನ್ ಸರ್ ನ್ಯೂಸ್ ಮಾಡಿ ಒನ್ ಮಂತ್ ಗ್ಯಾಪ್ ಇತ್ತು ಆ ಒನ್ ಮಂತ್ ಗ್ಯಾಪ್ ಅಲ್ಲಿ ದಿವ್ಯಾ ವಸಂತ ಯಾಕೆ ಮಾತಾಡ್ಲಿಲ್ಲ ಯಾಕೆ ನ್ಯೂಸ್ ಮಾಡಲಿಲ್ಲ ಅಂತ ನಿಮ್ಗೆ ಗೊತ್ತಾ ನೀವು ಯೋಚನೆ ಮಾಡಿದೀರಾ ನನಗೆ ಕರೀದೇ ಏನಿಲ್ಲ ದಿವ್ಯಾ ಬಾ ನ್ಯೂಸ್ ಮಾಡು ದಿವ್ಯಾ ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತಿದ್ದೆ ನಾನು ನಾನು ಫುಲ್ ಟೈಮ್ ಎಂಪ್ಲಾಯ್ ಮಾಡ್ತಿರಲಿಲ್ಲ ಆಯ್ತಾ ನನ್ಗೇನು ನ್ಯೂಸ್ ಮಾಡ್ ನ್ಯೂಸ್ ನಾನ್ ನ್ಯೂಸ್ ಮಾಡ್ಬೋದಿತ್ತು ಹೋಗಿ ಒಂದೇ ಒಂದು ಲೈವ್ ಮಾಡಿದ್ದು ಅದಾದ್ಮೇಲೆ ನಾನ್ ಮಾಡಿಲ್ಲ ಲೈವ್ ನ ಆ ಒಂದು ಲೈವ್ ಆದ್ಮೇಲೆ ಎಲ್ರು ಟ್ರೋಲ್ ಮಾಡ್ತಿರ್ಬೇಕಾದ್ರೆ ನನ್ ಫ್ರೆಂಡ್ಸೇ ಮಾತಾಡ್ತಿರ್ಬೇಕ ನನ್ ಫ್ರೆಂಡ್ಸ್ ಗಳು ತುಂಬಾ ಜನ ದರ್ಶನ್ ದರ್ಶನ್ ಸರ್ ಫ್ಯಾನ್ಸ್ ಇದಾರೆ ನನ್ನ ತಮ್ಮ ದರ್ಶನ್ ಸರ್ ಫ್ಯಾನ್ ನನ್ನ ತಮ್ಮ ನನ್ನ ತಮ್ಮನೇ ನನ್ ಸ್ವಂತ ತಮ್ಮನೆ ದರ್ಶನ್ ಸರ್ ಫ್ಯಾನ್ ನಾನು ಆ ಲೈವ್ ಆ ಲೈವ್ ಮಾಡಿ ನಾನು ಮನೆಗ್ ಬರ್ತಿದಂಗೆ ಅವ್ನು ನನಗ್ ಬೈದ ಫೋನ್ ಮಾಡ್ಬಿಟ್ಟು ಏನೇ ಹಂಗ ಮಾತಾಡಿದ್ಯಾ ಯಾಕ ಮಾತಾಡಿದ್ಯಾ ಅಂತೆಲ್ಲ ನನಗೆ ಮಾತಾಡ್ದ ಅವ್ರಿಗೂ ನನ್ಗೂ ಜಗಳ ಆಯ್ತು ಇದಾಯ್ತು ನನ್ನ ಫ್ರೆಂಡ್ ಮಾತಾಡಿದ್ರು ಮಾತಾಡಿದ ತಪ್ಪು ಅಂತ ಅಂದ್ರು ನನ್ಗೆ ಅವತ್ತೇ ಅನ್ಸಿದ್ದು ನನ್ಗೆ ಅವತ್ತೇ ಅನ್ಸಿತ್ತು ಹೌದಪ್ಪ ನಾನು ಒಬ್ಬರ ಬೆಳವಣಿಗೆನ ಒಬ್ರು ಕಷ್ಟ ಪಟ್ಟಿವಾಗ ನಾನೇನ್ ಕಷ್ಟಪಟ್ಟು ಬಂದಿದ್ದೆ ನನ್ ಕಷ್ಟ ಅವ್ರ ಮುಂದೆ ಅವರಷ್ಟು ಕಷ್ಟ ನಾನು ಪಟ್ಟಿಲ್ಲ ಸೊ ನಾನು ನಂದೊಂದು ಚಿಕ್ಕ ಅಂಬೆಗಾಲು ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಈ ಇಂಡಸ್ಟ್ರಿಯಲ್ಲಿ ಬೆಳೆಯೋದಿಕ್ಕೆ ಲೈಫ್ ಬಾಯ್ ಇಂದ ಆಗಿ ಅಲ್ಲಿಂದ ಅವರು ದೊಡ್ಡ ಹೀರೋ ಆಗಿ ಒಂದಷ್ಟು ಜನ ಅಭಿಮಾನಿ ಆಗಿದ್ದಾರೆ ಸೊ ಅಷ್ಟು ಜನ ಅಭಿಮಾನಿಗಳನ್ನ ಪಡೆಯೋದಕ್ಕೆ ಹೇಳ್ತಿದ್ದೆ ಅಷ್ಟು ಜನ ಅಭಿಮಾನಿನ ಪಡೆಯೋದಕ್ಕೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರು ಇಲ್ಲಿವರೆಗೂ ಸ್ಟ್ಯಾಂಡ್ ಆದದ್ದು ಕಷ್ಟಪಟ್ಟಿದ್ದಾರೆ ಅವ್ರ ಸಿನಿಮಾಗಳನ್ನ ನಾನು ನೋಡಿದ್ದೀನಿ ನನ್ನ ಪ್ರೀತಿಯ ರಾಮು ಆ ಸಿನಿಮಾ ನನ್ಗೆ ಫೇವ್ರೇಟ್ ಅದರಲ್ಲಿ ಒಂದು ಸಾಂಗ್ ಇದೆ ನಾ ಲೋಕವನ್ನು ಸತ್ಯ ತುಂಬಾ ಹತ್ರವಾಗಿರೋ ಸಾಂಗ್ ಆ ಸಾಂಗ್ ತುಂಬಾ ಫೇವ್ರೆಟ್ ಕರಿಯಾ ಮೂವಿ ನನಗ್ ಅವರ ಆಕ್ಟಿಂಗು ನಾನು ನೋಡ್ಕೊಂಡ್ ಬಂದಿದ್ದೀನಿ ಅವಾಗ ನಾವು ಚಿಕ್ಕೋರು ಇರ್ಬೇಕಾದ್ರೆ ನನ್ನ ಅವ್ರಿಗೆಲ್ಲ ಗೊತ್ತಿರತ್ತೆ ದರ್ಶನ್ ಸರ್ ಸಿನಿಮಾಗಳು ಸುದೀಪ್ ಸರ್ ಸಿನ್ಮಾಗಳು ಎಷ್ಟು ಅಂದ್ರೆ ಫೇಮಸ್ ಇತ್ತವಾಗ ಅವ್ರಿಗೆ ಜನ ಫ್ಯಾನ್ ಬೀಸಿದ್ರು ನಾನು ಅವ್ರ ಅಭಿಮಾನಿ ಆಯ್ತಾ ದರ್ಶನ್ ಸರ್ ಅಭಿಮಾನಿ ನನ್ ಸುಳ್ಳು ಹೇಳ್ತಿಲ್ಲ ನನಗ್ ಸುಳ್ಳು ಹೇಳೋಕೆ ಯಾವ ಅವಶ್ಯಕತೆ ಇಲ್ಲ ನಗಾಡೋ ಗಾಡೋ ಸಿನ್ಮಾ ನೀವು ಮಾತಾಡಿದ್ರು ಏನು ನನಗೇನು ಆಯ್ತಾ ನಾನು ಒಂದು ಸಿನಿಮಾವನ್ನ ನೋಡಿ ಆ ಸಿನಿಮಾ ನೋಡಿ ಅದ್ರಲ್ಲಿ ಇಷ್ಟ ಆದ್ರೆ ನಂಗೆ ಓಕೆ ಸಕ್ಕದಾಗಿದೆ ಸಿನಿಮಾ ಅಂತ ಅದು ಈಗ ಕಾಲೇಜಿಗೆ ಬಂದ್ಮೇಲೆ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೆ ಹೊರತು ಅದಕ್ಕಿಂತ ಮುಂಚೆ ಇವ್ರ ಫೇವ್ರೆಟ್ ಆಕ್ಟರ್ ಅವ್ರ ನನಗೆ ಫೇವ್ರೆಟ್ ಆಕ್ಟರ್ ದರ್ಶನ್ ಸುದೀಪ್ ಸರ್ ವಿಚಾರ ನಮ್ಮ ಸ್ಕೂಲ್ ನಲ್ಲೇನೆ ಶರ್ಟ್ ಶರ್ಟ್ ಇಟ್ಕೊಂಡು ನಾವು ಜಗಳ ಆಡ್ಕೊಂಡಿದ್ವಿ ಇದು ರಿಯಲ್ ರಾಣೆಗೂ ನಮ್ಮ ತಾಯಿ ಮೇಲಾಣೆಗೂ ರಾಘವೇಂದ್ರ ಸ್ವಾಮಿ ಮೇಲಾಣೆಗೂ ಯಾಕಂದ್ರೆ ನೀವು ನಂಬಲ್ಲ ಅಲ್ವಾ ಆಣಿಕ್ಕಿಲ್ಲ ಅಂದ್ರೆ ಅದಕ್ಕೆ ಹೇಳ್ತಿರೋದು ಸುಳ್ಳು ಹೇಳ್ತಿದಾರೆ ಸ್ಕ್ರಿಪ್ಟೆಡ್ ಅಂತ ಹೇಳ್ತಿ ಹೇಳ್ತೀರ ಅಲ್ವಾ ಅದಕ್ಕೆ ನಿಮ್ಮ ನಮ್ಸಕ್ಕೆ ಹೇಳ್ತಿದ್ದೀನಿ ಹೊರ್ತು ನಾನು ಸುಳ್ಳು ಹೇಳ್ತಿದ್ದೀನಿ ಅಂತಲ್ಲ ನಾನು ಸುಳ್ಳು ನಿಮ್ಮ ಅಂತ ನಾನು ಹೇಳ್ತಿರೋದು ಶರ್ಟ್ ಶರ್ಟ್ ಇಟ್ಕೊಂಡು ಶರ್ಟ್ ನ ಕಿತ್ತಾಕೊಂಡು ಅದೇ ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಾಲೇಜ್ ನಲ್ಲಿ ನಮ್ಮ ಸ್ಕೂಲ್ ಮೇಟ್ ಸರ್ ಮೇ ಬಿ ಕಮೆಂಟ್ ಹಾಕ್ಬೋದೇನೋ ಸೊ ನಾವು ಶರ್ಟ್ ಶರ್ಟ್ ಇಟ್ಕೊಂಡು ಜಗಳ ಆಡಿದೀವಿ ದರ್ಶನ್ ಸರ್ ಸುದೀಪ್ ಸರ್ ವಿಚಾರಕ್ಕೆ ಹಂಗೆ ಜಗಳ ಆಡಿರೋದು ನಾವು ಸ್ಕೂಲ್ ಕಾಲೇಜ್ ಟೈಮ್ ನಲ್ಲಿ ಆಯ್ತಾ ನಾವು ಅವಾಗಿಂದ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ ಅನ್ಸಿತ್ತು ನನ್ ಬಿಕಾಸ್ ನಾನು ಜೈಲಲ್ಲಿ ಇರ್ಬೇಕಾದ್ರುನು ಆಯ್ತಾ ಜೈಲಲ್ಲಿ ಇರ್ಬೇಕಾದ್ರುನು ಇದೆಲ್ಲ ವಿಷಯಗಳ ಬೆಳವಣಿಗೆ ಆದಾಗ್ಲಿಂದ ನಾನು ಅದಕ್ಕಿಂತ ಮುಂಚೆ ನಾನು ಒಂದ್ ತಿಂಗಳು ನ್ಯೂಸ್ ಮಾಡಿಲ್ಲ ನಾನು ಮಾಡಿದ ಒಂದೇ ಒಂದು ನ್ಯೂಸ್ ದರ್ಶನ್ ಸರ್ ಬಗ್ಗೆ ನನ್ಗೆ ಅವತ್ತೇ ಅನ್ಸಿತ್ತು ನಾನು ಮಾಡೋದು ಬೇಡ ಸುಮ್ನೆ ಯಾಕೆ ಮಾತಾಡ್ಬೇಕು ಯಾಕೆ ಅವ್ರ ವಿಚಾರನ ನಾನು ಇದು ಮಾಡ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ಬೇಕು ನಾನು ಸೋಕೋಲ್ಡ್ ಅಭಿಮಾನಿಗಳು ಅಂತೆಲ್ಲ ಹೇಳಿದ್ದೆ ನಿಮ್ಗೆ ಅಭಿಮಾನಿಗಳಿಗೆ ನಾನು ನಾನು ಹೇಳಿದ ಮಾತು ನಿಮ್ಗೆ ಆಬ್ವಿಯಸ್ಲಿ ಬೇಜಾರಾಗಿರುತ್ತೆ ಐ ಆಮ್ ವೆರಿ ಸಾರಿ ಅಂಡ್ ದರ್ಶನ್ ಸರ್ ಅವರ ಸ್ಟ್ರಗಲ್ ಬಗ್ಗೆ ನಾನು ತುಂಬಾ ಏನೋ ಅನ್ನೋ ತರ ಮಾತಾಡ್ಬಿಟ್ಟಿದೀನಿ ಅದಕ್ಕೂ ನಾನು ಸಾರಿ ಕೇಳ್ತೀನಿ ಯಾಕಂದ್ರೆ ಆ ಟೈಮಲ್ಲಿ ನಿಮ್ಗೆ ಓಕೆ ಹಿಂಗ್ ಮಾತಾಡ್ಬೇಕಪ್ಪ ವೈರಲ್ ಆಗ್ಬೇಕ ಅದು ನಾವು ನ್ಯೂಸ್ ಅಪ್ಡೇಟ್ಸ್ ಕೊಡಬೇಕಪ್ಪ ಅಂತ ಇರುತ್ತೆ ಆ ಟೈಮಲ್ಲಿ ಹಂಗ್ ಮಾತಾಡಿದ್ದೆ ನಾನು ಅದಾದ್ಮೇಲೆ ನಾನು ಅವರು ಒಬ್ಬರ ಬೆಳವಣಿಗೆ ಇವಾಗ ನನ್ನ ಬೆಳವಣಿಗೆಯನ್ನ ಬೇರೆಯವ್ರು ಹೇಗ್ ಮಾತಾಡಿ ನನ್ನ ಬಗ್ಗೆ ಅಂದ್ರೆ ನನ್ನ ಬೆಳವಣಿಗೆ ಬಗ್ಗೆ ಅವರು ಅಷ್ಟೊಂದು ಕೇವಲ ಕೇವಲವಾಗಿ ಮಾತಾಡ್ತಿರ್ಬೇಕಾದ್ರೆ ಸೊ ನಾನು ಒಬ್ರು ಬಿಳಗಡೆಗೆ ನಾ ಜಡ್ಜ್ ಮಾಡಿದ್ದು ನಾನ್ ಮಾತಾಡಿದ್ದು ಎಷ್ಟು ಸರಿ ಅಂತ ಹೇಳಿ ನನಗೂ ರಿಯಲೈಸೇಷನ್ ಆಗಿದೆ ಆಯ್ತಾ ಸೊ ಅದಕ್ಕಾಗಿ ನನಗೂ ನನಗೂ ಬೇಜಾರಿದೆ ಕರ್ಮ ಇಸ್ ರಿಟನ್ ಅಂತ ಹೇಳಿ ಹಾಕ್ತಿದಿರಲ್ಲ ನಾನು ಅಂತ ತಪ್ಪು ದೊಡ್ಡ ತಪ್ಪು ನಾನು ಮಾಡೇ ಇಲ್ಲ ನೀವ್ ಹಂಗೂ ಮಾತಾಡದಾದ್ರೆ ಬಯ್ಯೋದಾದ್ರೆ ಅದೇ ಮೀಡಿಯಾದಲ್ಲಿ ಎಷ್ಟೋ ಕುತ್ಕೊಂಡು ಇವಾಗ್ಲೂ ನ್ಯೂಸ್ ಇಲ್ದೆ ಅವ್ರದೇ ನ್ಯೂಸ್ ಹಾಕೊಂಡು ಕುತ್ಕೊಂಡಿದ್ದಾರೆ ಅವ್ರಿಗೋಗಿ ಹೇಳಿ ಆಯ್ತಾ ಎಷ್ಟು ನ್ಯೂಸ್ ಇದೆ ಮೊನ್ನೆ ಅಲ್ಲೋ ಒಂದು ಎಂತ ಕ್ರೈಮ್ ಮಾಡಿದಾನೆ ಅದ್ ಎಷ್ಟು ಅದ್ ಎಷ್ಟು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗ್ತಿದೆ ರೇಪ್ಗಳು ಆಗ್ತಿದೆ ಅಲ್ವಾ ನಮ್ಮ ಬೆಂಗಳೂರಿನಲ್ಲಿ ರೇಪ್ ಕೇಸ್ ಗಳು ಜಾಸ್ತಿ ಆಗಿದೆ ಅದು ಎಲ್ಲಿ ಜಾಸ್ತಿ ನ್ಯೂಸ್ ತೋರಿಸ್ತಿದ್ದಾರೆ ಮೂರತ್ತು ಅದನ್ನೇ ಹಾಕೊಂಡಿದ್ದಾರೆ ನಮ್ದು ಒಂದ್ ಮೂರ್ ದಿನ ಹಾಕೊಂಡು ಪಿಟಿಲ್ ಕೂದನ್ ಕೂದ್ರು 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 ಅದಾದ್ಮೇಲೆ ಅಪ್ಡೇಟ್ಸ್ ಎಲ್ಲ ಬಿಟ್ರು ಅಷ್ಟೇ ಅಷ್ಟೇ ಅಷ್ಟ ಅದೇ ಮೀಡಿಯಾ